ಸ್ವಸ್ತಿಕ್ ಫ್ರೆಂಡ್ಸ್ ಕ್ಲಬ್ ಪುಂಜಾಲಕಟ್ಟೆ ಇದರ ವತಿಯಿಂದ ನಡೆದಿರುವಂತಹ ನಲವತ್ತನೇ ವರ್ಷದ kabaddi ಪಂದ್ಯಾಟದಲ್ಲಿ badra chalengers ಗೆಲುವನ್ನ ಸಾಧಿಸಿದೆ. ಅರವತ್ತ ಐದು ಕೆಜಿ ವಿಭಾಗದಲ್ಲಿ ಭದ್ರಾ ಹೋಮ್ ಅಪ್ಲಯನ್ಸಸ್ ಮಡಂತ್ಯಾರು ಇದರ ಒಂದು ಮಾಲೀಕತ್ವದ ತಂಡ ಇತ್ತು. ಆ ತಂಡದ ತಂಡ ಅದುವೇ badra chalengers. badra ಚಾಲೆಂಜರ್ಸ್ನ ಮಾಲೀಕತ್ವವನ್ನ ಭದ್ರಾ ಹೋಮ್ ಅಪ್ಲಯನ್ಸಸ್ನ ಮಾಲೀಕರಾದಂತಹ ಮಂಜುನಾಥಾಚಾರ್ಯ ಅವರು ನೇತೃತ್ವವನ್ನು ವಹಿಸಿದ್ರು. ಆ ತಂಡ ಟ್ರೋಫಿಯನ್ನ ಭದ್ರಪಡಿಸಿಕೊಂಡಿದೆ. ಇದರ ಬಗ್ಗೆ ಡೀಟೇಲ್ ಸ್ಟೋರಿ ನಿಮ್ಮ ಮುಂದೆ. ಸ್ವಸ್ತಿಕ್ ಫ್ರೆಂಡ್ಸ್ ಕ್ಲಬ್ ಪುಂಜಾಲಕಟ್ಟೆ ಇದರ ವತಿಯಿಂದ ನಡೆದಂತಹ ಸ್ವಸ್ತಿಕ್ ಗೋಲ್ಡ್ ಮೆಡಲ್ kabaddi ಪಂದ್ಯಾಟದಲ್ಲಿ badra chalengers ಮಡಂತ್ಯಾರ್ನಲ್ಲಿರುವಂತಹ ಭದ್ರಾ ಹೋಮ್ ಅಪ್ಲಯನ್ಸಸ್ ಏನಿದೆ ಅವರೊಂದು ಟೀಮನ್ನ ಇಳಿಸಿದ್ರು. kabaddi ಪಂದ್ಯಾಟದಲ್ಲಿ ಆ ಪದಕವನ್ನ, ಅದರ ಜೊತೆಗೆ ಮೆಡಲ್ ಅನ್ನ, ಅದರ ಜೊತೆಗೆ ಒಂದು ಟ್ರೋಫಿಯನ್ನ ಭದ್ರಾ ತಂಡ ಭದ್ರಪಡಿಸಿಕೊಂಡಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಆ ಟೀಮ್ ನಮ್ ಜೊತೆಗಿದೆ. ಯಾವ ರೀತಿಯಾಗಿ kabaddi ಪಂದ್ಯಾಟದಲ್ಲಿ ಅವರು ಭಾಗವಹಿಸಿದ್ರು, ಹೇಗೆ ಅವರು ಆ ಚಾಲೆಂಜ್ ಅನ್ನ ಗೆದ್ರು, ಹೇಗೆ badra chalengers ಈ ಪಂದ್ಯಾಟವನ್ನ ಗೆಲ್ತು ಅನ್ನುವಂಥದನ್ನ ಅವರ ಆಟದ ಆಟಗಾರರ ಹತ್ರನೇ ಕೇಳುವಂತ ಪ್ರಯತ್ನವನ್ನು ಮಾಡ್ತೀವಿ. ತಮ್ಮ ಹೆಸರು?
ಅಬ್ದುಲ್ ನಾಸೀರ್.
ಅಬ್ದುಲ್ ನಾಸೀರ್. ನಿಮ್ಮ ನೇತೃತ್ವದಲ್ಲಿ ನಡೆದಂತ ಒಂದು ಟೀಮ್ ಅಲ್ವಾ? ನಿಮ್ಮ ಟೀಮ್, ನೀವು ಅದರ ಮುಂದಾಳತ್ವವನ್ನು ವಹಿಸಿದ್ರು.
ಹೌದು ಹೌದು ಹೌದು.
ಹೇಗೆ ಭದ್ರಾ ತಂಡ, badra chalengers ತಂಡ ಈ kabaddi ಪಂದ್ಯಾಟದಲ್ಲಿ ಗೆಲುವನ್ನ ಸಾಧಿಸಿದೆ?
ಸೆಮಿಫೈನಲ್ ಮ್ಯಾಚ್ ಒಳ್ಳೆ ಮ್ಯಾಚ್. ಯಾಕಂದರೆ ಪಿ ಕೆ ವಾರಿಯರ್ಸ್ ಕುಂಪಲ ಒಳ್ಳೆ ಟೀಮು. ಅದರ ಎದುರಲ್ಲಿ ನಾವು ಒಂದು ಹತ್ತು ಪಾಯಿಂಟ್ ಹಿಂದ್ಗಡೆ ಇದ್ವಿ. ಕಮ್ಬ್ಯಾಕ್ ಒಳ್ಳೆ ಸೂಪರ್ ಕಮ್ಬ್ಯಾಕ್ ಆಯಿತು. ಮ್ಯಾಚ್ ಈಚಲ್ಲಿತ್ತು, ಲಾಸ್ಟಿಗೆ ನಮ್ಮ ಕಡೆ ಬಂತು ಒಂದು ಪಾಯಿಂಟಲ್ಲಿ ನಾವು ಗೆಲುವಾದ್ವಿ ಸೆಮಿಫೈನಲ್. ಫೈನಲ್ ಕೂಡ ಅದೇ ರೀತಿ ಕಮ್ಬ್ಯಾಕ್, ಹದಿನೈದು ಪಾಯಿಂಟ್ ಅವರು ಲೀಡ್ ಇದ್ದರು. ಅದೇ ಸಜಿಪ್ಪನಾಡು ಅಂತ ಒಂದು ಟೀಮ್, ಕಮ್ಬ್ಯಾಕ್ ಒಳ್ಳೆ ಕಮ್ಬ್ಯಾಕ್. ಲಾಸ್ಟ್ ಮೂರು ನಿಮಿಷ ಇರುವಾಗ ಮೂರು ಪಾಯಿಂಟ್ ನಾವು ಲೀಡಾಗಿ ಜಯಗಳಿಸಿದ್ವಿ. ನಮಗೆ ತುಂಬ ಸಪೋರ್ಟಿವ್ ಆಗಿ ನಮ್ಮ Badra challenge Badra challenge owner ಇದ್ದಾರಲ್ಲ ಮಂಜುನಾಥ್ ಸರ್, ಒಳ್ಳೆ ಸಪೋರ್ಟ್ ಮಾಡಿದರು.
ಅರವತ್ನಾಲ್ಕು ಕೆಜಿಯಲ್ಲಿ ಐವತ್ತೈದು ಕೆಜಿ ಹ್ಮ್
ಐವತ್ತೈದು ಕೆ ಜಿಯಲ್ಲಿ ಇಪ್ಪತ್ನಾಲ್ಕು ತಂಡ ಇತ್ತು. ಅದನ್ನು ಮನ್ನಿಸಿ ನಾವು ಚಾಂಪಿಯನ್ ಪಟ್ಟ ಪಡೆದ್ವಿ.
ಪಡೆದಿದ್ದೀರಿ. ಪ್ರೋತ್ಸಾಹ, ಮಾಲೀಕರಿಂದ ಸಿಕ್ಕಿರುವ ಪ್ರೋತ್ಸಾಹ ಆಗಿರ್ಬೋದು, ಅದರ ಜೊತೆಗೆ ನಿಮ್ಮ ತಂಡದಲ್ಲಿರುವಂತಹ ಉತ್ಸುಕತೆ ಆಗಿರ್ಬೋದು, ಇವೆಲ್ಲರೂ ಯುವಕರಿದ್ದೀರಿ, ಎಷ್ಟು ಖುಷಿ ಆಗ್ತಾ ಇದೆ?
ಹ್ಞೂ ತುಂಬ ಖುಷಿ ಆಗ್ತಿದೆ. ನಮಗೆ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಬಿ ಕೆ ಬ್ರದರ್ಸ್ ಬಂಗೇರಗಟ್ಟೆ ಅವರು. ನಾನು ಕೂಡ ಬಂಗೇರಗಟ್ಟೆ ಟೀಮಲ್ಲಿ ಆಡಿದವ, ನಾನು ಆಲ್ ಇಂಡಿಯಾ ಆಡಿದವ, ಎಲ್ಲ ಆಡ್ತಿದ್ದೀನಿ. ಇವರು ನಮಗೆ ಸಪೋರ್ಟ್.
ಮುಂದಿನ ದಿನಗಳಲ್ಲಿ badra chalengers ಮೂಲಕನೇ ಇನ್ನಷ್ಟು kabaddi ಪಂದ್ಯಾಟಗಳಿಗೆ ಹೋಗ್ಲಿಕ್ಕೆ ಪ್ಲಾನ್ ಇದೆಯಾ?
ಹಾಂ, ಪ್ಲ್ಯಾನ್ ಇದೆ ಸರ್.
ಸಾಮಾನ್ಯವಾಗಿ ದೇಸಿ ಆಟಗಳಿಗೆ ಪ್ರೋತ್ಸಾಹ ನೀಡೋದು ಕಡಿಮೆ. ಅದರಲ್ಲೂ ಕೂಡ ಭದ್ರಾ ಹೋಮ್ ಅಪ್ಲಯನ್ಸಸ್ ಮಡಂತ್ಯಾರ್ನಲ್ಲಿದೆ, ಬೀಸ್ ರೋಡ್ನಲ್ಲಿದೆ, ಬಂಟ್ವಾಳದಲ್ಲಿದೆ. ಈ ಬಿಸ್ನೆಸ್ ಮ್ಯಾನ್ಗಳು ಅಥವಾ ಉದ್ಯಮಿಗಳು ಏನು ಅಂತ ಹೇಳಿದ್ರೆ ಇಂತಹ ಆಟಗಳಿಗೆ ಪ್ರೋತ್ಸಾಹ ನೀಡೋದು ಕಮ್ಮಿ. ಆದ್ರೆ ಭದ್ರಾ ಹೋಮ್ ಹೋಮ್ ಅಪ್ಲಯನ್ಸಸ್ ನ ಮಾಲೀಕರಾಗಿರುವಂತಹ ಮಂಜುನಾಥಾಚಾರ್ಯ ಅವರು ದೇಸಿ ಕ್ರೀಡೆಗೆ ಪ್ರೋತ್ಸಾಹ ನೀಡಿದ್ದಾರೆ. ಒಂದು ತಂಡವನ್ನ ಕಟ್ಟಿ ಆ ತಂಡದ ಮೂಲಕ ಮೊದಲ ಬಾರಿಯೇ ಜಯವನ್ನ ಗಳಿಸಿದ್ದಾರೆ. ಎಷ್ಟು ಖುಷಿ ಆಗ್ತಾ ಇದೆ ಸರ್?
ತುಂಬ ಖುಷಿ ಆಗ್ತದೆ. ಯಾಕಂದ್ರೆ ಹೇಳಿದ್ರೆ ನಾವು ಮಡಂತ್ಯಾರಿಗೆ ನಾವು ಹೊಸಬ್ರು, ಆದರೆ ಇಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಆಗುವಂಥ ಸ್ವಸ್ತಿಕ್ ಫ್ರೆಂಡ್ಸ್ ಮಾಡುವ ಒಂದು ಈ ಸಲ ಅದು ಸಹ ನಲವತ್ತನೇ ವರ್ಷದ್ದು ಅವ್ರದ್ದು ಕಾಂಪಿಟಿಷನ್ ಇತ್ತು. ಅದರಲ್ಲಿ ನಮ್ಮದು ಒಳ್ಳೆಯ ತಂಡವನ್ನು ಇಳಿಸಬೇಕು ಅಂತೇಳಿ ನಾವು ಫ್ರೆಂಡ್ಸ್ಗಳ ಹತ್ರ ಮಾತಾಡುವಾಗ ನಾಸೀರ್ ಅವರು ಅವರ ಮುಖಾಂತರ ನಮಗೆ ಒಳ್ಳೆ ಟೀಮ್ ಸಹ ಸಿಕ್ಕಿತ್ತು. ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕಾದ್ರೆ ತುಂಬ ಖರ್ಚು ಸಹ ಇತ್ತು. ಆದರೂ ಸಹ ಮೊದಲು ನಮಗೆ ದೇಶದ ಸಂಸ್ಕೃತಿಯ ಒಂದು ಆಟ ಇದು. ಅಂದರೆ ಕ್ರಿಕೆಟ್ ಎಲ್ಲ ಇಲ್ಲಿದ್ದಲ್ಲ, ಆದರೆ kabaddi ನಮ್ಮ ಭಾರತ ನೆಲದಲ್ಲಿಯೇ ಹುಟ್ಟಿದಂಥದ್ದು. ಮತ್ತು ಭಾರಿ ಸ್ಪೋರ್ಟಿವ್, ಅಂದರೆ ಅದಕ್ಕೆ ದೇಹದಾರ್ಢ್ಯ ಸಹ ಬೇಕು, ಹಾಗೆ ಮನಸ್ಸಿನಲ್ಲಿ ಅವರು ಚುರುಕಿದ್ರೆ ಮಾತ್ರ ಅದು ಆಡ್ಲಿಕ್ಕೆ ಆಗ್ತದೆ. ಅಂತ ಒಂದು ಟೀಮಲ್ಲಿ ನಾವು ಕಟ್ಟಿ ಫಸ್ಟ್ ಟೈಮ್ ನಾವು ಇಲ್ಲಿ ಸ್ವಸ್ತಿಕ್ ಫ್ರೆಂಡ್ಸ್ ಅವರ ಪಂದ್ಯಾಟದಲ್ಲಿ ಪಾಲ್ಗೊಳ್ಳುವುದು. ಆದರೆ ಫಸ್ಟ್ ಟೈಮೇ ನಾವು ಚಾಂಪಿಯನ್ ಆಗಿ ಬಂದದ್ದು ನನಗೆ ತುಂಬ ಖುಷಿ ಆಯಿತು. ಯಾಕೆಂದ್ರೆ ಹೇಳಿದರೆ badra chalengers ಅಂತೇಳಿ ಕೊರೋನಾಕ್ಕಿಂತ ಮೊದಲು ನಮ್ಮ ಒಂದು ಟೀಮ್ ಇತ್ತು, ಅದು ಸಹ ಸೌತ್ ಕೇಂದ್ರದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಿತ್ತು. ಕೊರೋನಾ ಆದಮೇಲೆ ಈ ಪ್ಲೇ ಎಲ್ಲ ತುಂಬ ಕಮ್ಮಿ ಆದದ್ರಿಂದ ನಾವು ಆ ಪಂದ್ಯ ನಾವು ಪಂದ್ಯಕ್ಕೆ ಹೋಗುವುದೆಲ್ಲ ನಿಲ್ಲಿಸಿದ್ವು. ಆದರೆ ಈಗ ವಾಪಸ್ ಪುನರ್ಜನ್ಮವಾಗಿ ಇಲ್ಲಿ ಮಡಂತ್ಯಾರಲ್ಲಿ ಒಳ್ಳೆಯ ತಂಡ ಕಟ್ಟಿ ನಾವು ಇದನ್ನು ಜಯಿಸಿದ್ದು ನಮಗೆ ತುಂಬ ಖುಷಿ ತಂದ ವಿಷಯ. ಯಾಕಂತ ಹೇಳಿದರೆ ನಾವು ಇಲ್ಲಿ ಅಲೋಶಿಯಸಲ್ಲಿ ಆಡುವಂಥ ಒಂದು ಆಟಗಾರನಿಗೆ ನಾವು ಪ್ರೋತ್ಸಾಹ ನೀಡಿ ಅವರೊಂದು ರೈಡ್ ಹೋಗುವಾಗಲೂ ಸಹ ಇಲ್ಲಿಯ ಮಡಂತ್ಯಾರು ಪುಂಜಲ್ಕಟ್ಟೆ ಪರಿಸರದ ಎಲ್ಲ ಜನರು ನಮ್ಮ ತಂಡಕ್ಕೆ ತುಂಬ ಸಪೋರ್ಟ್ ಮಾಡಿದರು. ಯಾಕಂದರೆ ಈ ಪಂದ್ಯಾಟದಲ್ಲಿ ಬೇರೆ ರಾಜ್ಯದಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಿದವರು, ರಾಷ್ಟ್ರೀಯ ಮಟ್ಟದಲ್ಲಿ ಆಡಿದವರು ತಂಡವನ್ನು ತಂದು ಆಡ್ತಾರೆ. ಅದು ನಾವು ಒಂದು ಇಲ್ಲಿ ಲೋಕಲ್ ಪಂದ್ಯವನ್ನು ಆಡಿ ಆಡಿಸುವಾಗ ಎಲ್ಲ ಜನರದ್ದು ನಮಗೆ ಸಪೋರ್ಟ್ ಇತ್ತು. ಆದ್ದರಿಂದ ಈ ಸೈಡ್ kabaddi ಪಂದ್ಯಾಟ ತುಂಬ ಆಗ್ತದೆ. ಬರುವ ದಿನದಲ್ಲಿ ನಾವು ಇಲ್ಲಿ badra chalengers ಅಂತೇಳಿ ಆ ಒಂದು ತಂಡಕ್ಕೆ ತುಂಬ ಸಪೋರ್ಟ್ ಕೊಡ್ತೇವೆ ಅಂತ ಹೇಳಲಿಕ್ಕೆ ಸಹ ಖುಷಿ ಆಗ್ತದೆ.
ಭದ್ರಾ ಹೋಮ್ ಅಪ್ಲಯನ್ಸಸ್ ಜೊತೆಗೆ ನೀವು ಈ ರೀತಿಯ ತಂಡಗಳನ್ನ ಆಡ್ತಾ ಇದ್ದೀರಿ, ಹೇಗೆ ಮತ್ತೆ ಬಿಸ್ನೆಸ್ ಮತ್ತೆ ಇದನ್ನ ಎರಡನ್ನ ಹೊಂದಿಸ್ಕೊಂಡು ಹೋಗ್ತೀರಿ?
ಬಿಸ್ನೆಸ್ ಇದ್ರೆ ಮಾತ್ರ ನಾವು ಏನಾದರೂ ಪ್ರೋತ್ಸಾಹ ಮಾಡಲಿಕ್ಕೆ ಸಹಾಯ ಆಗುದು. ಅದರಿಂದ ಇಲ್ಲಿ ನಮ್ಮ ಒಳ್ಳೆ ರೀತಿಯಲ್ಲಿ ನಮ್ಮ ಸಂಸ್ಥೆ ನಡೀತಾ ಉಂಟು. ಇಲ್ಲಿಯ ಜನತೆ ನಮಗೆ ಸಪೋರ್ಟ್ ಕೊಟ್ಟ ಕಾರಣ ಇಲ್ಲಿಯ ಲೋಕಲ್ ಯಾರು ಆಡ್ತಾರೆ ಅವರಿಗೆ ನಾವು ಪ್ರತಿಭೆ ಗುರುತಿಸುವಂಥ ಒಂದು ಚಾನ್ಸ್ ನಮಗೆ ಆಗಲಿ ಅಂತೇಳಿ ನಾವು ಈ ತಂಡ ಮಾಡಲಿಕ್ಕೆ ಕಾರಣ. ಆದ್ದರಿಂದ ಮುಂದಿನ ದಿನದಲ್ಲಿ ಸಹ ಒಳ್ಳೆ ಆಟ ಆಡುವವರಿಗೆ ನಾವು ಸಹಾಯ ಮಾಡಿ ಅಂದರೆ ಈ ತಂಡಕ್ಕೆ ಸೇರಿಸ್ತೇವೆ.
ಸ್ವಸ್ತಿಕ್ ಫ್ರೆಂಡ್ಸ್ ಕ್ಲಬ್ ಪುಂಜಾಲಕಟ್ಟೆ ಇದರ ವತಿಯಿಂದ ಈ ಬಾರಿ ನಲವತ್ತನೇ ವರ್ಷದ kabaddi ಪಂದ್ಯಾಟ ನಡೆದಿತ್ತು. ಈ kabaddi ಪಂದ್ಯಾಟದಲ್ಲಿ ಪ್ರತಿ ಆಟಗಾರರಿಗೆ ಚಿನ್ನದ ಪದಕವನ್ನ ನೀಡುವ ಮೂಲಕ ದೇಸಿ ಕ್ರೀಡೆಯಾದ ಕಬಡ್ಡಿಗೆ ಪ್ರೋತ್ಸಾಹ ನೀಡುವಂತ ಕೆಲಸವನ್ನ ಸ್ವಸ್ತಿಕ್ ಫ್ರೆಂಡ್ಸ್ ಪುಂಜಾಲಕಟ್ಟೆ ಮಾಡಿದೆ. ಇದರ ಸ್ಥಾಪಕಾಧ್ಯಕ್ಷರಾಗಿರುವಂತಹ ತುಂಗಪ್ಪ ಬಂಗೇರ್ ನಮ್ಮ ಜೊತೆಗಿದ್ದಾರೆ. ಅವರು ಆರಂಭದಿಂದಲೂ ಈ kabaddi ಆಟಕ್ಕೆ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಅವ್ರ ಜೊತೆಗೆ ಕೆಲವು ಸಂಗಡಿಗರು ಕೂಡ ಇದ್ದಾರೆ. ನಾವು ಅವ್ರ ಜೊತೆ ಮಾತನಾಡುವ. ಸ್ವಸ್ತಿಕ್ ಫ್ರೆಂಡ್ಸ್ ಕ್ಲಬ್ ನಲವತ್ತು ವರ್ಷ ಸುದೀರ್ಘವಾಗಿ ಕಬಡ್ಡಿಯನ್ನು ನಡೆಸ್ತಾ ಬರ್ತಾ ಇದೆ. ಏನಿದ್ರ ಉದ್ದೇಶ ಮತ್ತು ಯಾವ ರೀತಿ ಕಾರ್ಯಕ್ರಮಗಳು ನಡೀತಾ ಇರುತ್ತೆ?
ಸ್ವಸ್ತಿಕ್ ಫ್ರೆಂಡ್ಸ್ ಕ್ಲಬ್ಬು kabaddi ಪಂದ್ಯಾಟ ಮಾಡಲಿಕ್ಕೆ ಉದ್ದೇಶ ಒಂದಿದೆ, ನಮ್ಮ ದೇಶ ನಮ್ಮ kabaddi. ಈ ಕಬಡ್ಡಿಯಲ್ಲಿ ಕ್ರೀಡೆ ಅಂದರೆ kabaddi. ಕಬಡ್ಡಿಗೆ ದೇಶೀಯ ಪ್ರೇಮ, ದೇಶ ಪ್ರೇಮ ಇರುವಂಥ ಒಂದು ಕ್ರೀಡೆ. ಅದಕ್ಕೋಸ್ಕರ ದೇಶ ಪ್ರೇಮ ಇರುವಂಥ ಕ್ರೀಡೆಯನ್ನು ನಿರಂತರವಾಗಿ ಪ್ರೋತ್ಸಾಹಿಸಬೇಕೆಂಬ ಉದ್ದೇಶ ಇಟ್ಕೊಂಡು, ಇದಕ್ಕೆ ಅಂತಾರಾಷ್ಟ್ರೀಯ ಮನ್ನಣೆ ಸಿಗಬೇಕೆಂಬ ಉದ್ದೇಶ ಇಟ್ಕೊಂಡು ಅವತ್ತು ನಾವು ಚಿಂತನೆ ಮಾಡಿ ಈ ಒಂದು ಸ ಸಂಘಟನೆ ಕಟ್ಟಿ ಕಬಡ್ಡಿಗೆ ಪ್ರೋತ್ಸಾಹ ನೀಡ್ತಿದ್ದೇವೆ. ಈ ಸರಿ India cup gold medal kabaddi Swastik friends club ಈ ನಲವತ್ತನೇ ವರ್ಷ ರಾಷ್ಟ್ರ ಮಟ್ಟದಲ್ಲಿ ಈ ಇತಿಹಾಸದಲ್ಲಿ ಯಾರು ನಿರಂತರ kabaddi ಪಂದ್ಯಾಟ ಆಡಿದ್ದು ಯಾವ ಸಂಘಟನೆ ಇಲ್ಲ, ಅದು ನಮ್ಮ ಸ್ವಸ್ತಿಕ್ ಫ್ರೆಂಡ್ಸ್ ಕ್ಲಬ್ಗೆ ಸಲ್ಲುತ್ತೆ ಅಂತ ಈ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಅಂಥ ಸಂದರ್ಭದಲ್ಲಿ ನಾವು ಗೋಲ್ಡ್ ಮೆಡಲ್ kabaddi ಪಂದ್ಯಾಟವನ್ನು ಪ್ರಾರಂಭಿಸಿದ್ದೇವೆ. India cup Swastik India cup kabaddi match. ಈ ಸರಿ ಗೋಲ್ಡ್ ಮೆಡಲ್ kabaddi ಪಂದ್ಯ ಅರವತ್ತು ಕೆ ಜಿ ಕೆ ಜಿ ವಿಭಾಗದಲ್ಲಿ ಭದ್ರಾ ತಂಡದವರು ಅಂದರೆ ಭದ್ರಾ ಸಂಸ್ಥೆ ಮಡಂತ್ಯಾರ್ನವರಿಗೆ ಹರಿಯಾಣದ ತಂಡ ಮತ್ತು ಯು ಪಿಯ ತಂಡ ಒಟ್ಟಿಗೆ ಸೇರಿ ಆಡಿದಂಥ ತಂಡ ಅದು. ಭದ್ರಾ ತಂಡಕ್ಕೆ ಕಪ್ಪು ಸಿಕ್ಕಿದೆ, ಬಂಗಾರ ಚಿನ್ನದ ಪದಕ ಸಿಕ್ಕಿದೆ, ಮೇ ಕಪ್ಪು ಕೂಡ ಅವರಿಗೆ ಸಿಕ್ಕಿದೆ. ಹಾಗಾಗಿ ಅವರನ್ನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾವು ಇಲ್ಲಿ ಬಂದಿದ್ದೇವೆ.
ನಲವತ್ತು ವರ್ಷ ಸುದೀರ್ಘವಾಗಿ ಕಬಡ್ಡಿಯನ್ನು ಆಟಿಸ್ ಆಡಿಸ್ತಾ ಬರ್ತಾ ಇದ್ರಿ. ಇವತ್ತು ಈ ಬಾರಿ ನಲವತ್ತನೇ ವರ್ಷದ ಕಬಡ್ಡಿಯನ್ನ ಮಾಡಿದ್ರಿ. ಈ ಬಾರಿಯ ವಿಶೇಷತೆಗಳು ಏನಿತ್ತು ಅಂದ್ರೆ ಯಾವ ಯಾವ ಕೆಜಿಯಲ್ಲಿ ಆಟಗಳಿತ್ತು, ಅದರ ಜೊತೆಗೆ ಗೋಲ್ಡ್ ಮೆಡಲ್ ಹೇಳಿದ್ರಿ, ಅದ್ರ ಜೊತೆಗೆ ಬೇರೆ ಬೇರೆ ಏನ ಬಹುಮಾನಗಳು ಯಾವ ರೀತಿ ಇತ್ತು
ನೋಡಿ? ಈ ಸಾರಿ ನೂರ ಇಪ್ಪತ್ತು ತಂಡಗಳು ಬಂದಿವೆ, ದಾಖಲೆ ಅದು. ಹರಿಯಾಣ ಟೀಮು, ರಾಜಸ್ಥಾನ ಟೀಮು, ಮತ್ತು ಮಹಾರಾಷ್ಟ್ರ, ಮತ್ತು ತಮಿಳುನಾಡು, ಕೇರಳ, ಎಲ್ಲ ರಾಜ್ಯಗಳಿಂದ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿದಂಥ ತಂಡ ನಮ್ಮ ಪುಂಜಾಲಕಟ್ಟೆ. ಈ ಗ್ರಾಮೀಣ ಪ್ರದೇಶದಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ಎಲ್ಲಿಯೂ ಮಾಡಲಿಲ್ಲ, ನಮಗೆ ಸಂತೋಷ ಅನ್ನಿಸ್ತದೆ. ಒಟ್ಟು ನೂರಿಪ್ಪತ್ತು ತಂಡ, ಹೈಸ್ಕೂಲ್ ವಿಭಾಗ, ಪ್ರೈಮರಿ ವಿಭಾಗ, ಆ ನಂತರ ಪ್ರೈಮರಿ ಹೈಸ್ಕೂಲ್ ವಿಭಾಗದಲ್ಲಿ ಐವತ್ತ ನಾಲ್ಕು ತಂಡಗಳು, ಮಕ್ಕಳು ಬಾಲಕ ಬಾಲಕಿಯರು. ಪ್ರೈಮರಿಯಲ್ಲಿ ಇಪ್ಪತ್ತ ನಾಲ್ಕು ತಂಡಗಳು ಬಾಲಕ ಬಾಲಕಿಯರು. ಹಾಗೆಯೇ ಈ ಓಪನ್ ಮುಕ್ತ ವಿಭಾಗ ಹದಿನಾಲ್ಕು ತಂಡಗಳು, ಐವತ್ತೈದು ಕೆ ಜಿ ವಿಭಾಗದ್ದು ಇಪ್ಪತ್ತ ಎಂಟು ತಂಡಗಳು, ಅರವತ್ತೈದು ಕೆ ಜಿ ವಿಭಾಗದ ಇಪ್ಪತ್ತ ನಾಲ್ಕು ತಂಡಗಳು, ಹೀಗೆ ಒಟ್ಟು ನೂರಿಪ್ಪತ್ತು ತಂಡಗಳು ಭಾಗವಹಿಸಿವೆ. ಇವರಿಗೆಲ್ಲ ನಗದು ಬಹುಮಾನ. ಇದಕ್ಕೆ ಅರವತ್ತೈದು ಕೆ ಜಿ ವಿಭಾಗಕ್ಕೆ ಅರವತ್ತೈದು ಸಾವಿರ ಮತ್ತು ಬಂಗಾರದ ಪದಕ, ಹತ್ತು ಜನಕ್ಕೆ ಕೂಡ ಬಂಗಾರದ ಪದಕ. ಹಾಗೆಯೇ ಐವತ್ತೈದು ಕೆ ಜಿ ವಿಭಾಗಕ್ಕೆ ಐವತ್ತೈದು ಸಾವಿರ, ಹಾಗೆಯೇ ಬಂಗಾರದ ಪದಕ ಎಲ್ಲ ಹತ್ತು ಜನರಿಗೆ. ಹಾಗೆಯೇ ಎಲ್ಲ ವಿಶೇಷ ಅಂದರೆ ಎಲ್ಲ ಗ್ರಾಮೀಣ ಪ್ರದೇಶದಂಥ ಪ್ರೌಢಶಾಲೆ ಇರ್ಬೋದು, ಪ್ರೈಮರಿ ಸ್ಕೂಲ್ ಎಲ್ಲ ಮಕ್ಕಳಿಗೆ ಏರಿ ಯಾವ ತಂಡ ಗೆದ್ದಿದೆಯೋ, ಪ್ರಥಮ ಸ್ಥಾನ ಗೆದ್ದಿದೆಯೋ ಅವರಿಗೆಲ್ಲ ಚಿನ್ನದ ಪದಕ, ಪಂದ್ಯಾಟದ ಪುರುಷೋತ್ತಮ ಪ್ರಶಸ್ತಿ ನೀಡಿ, ಗೋಲ್ಡ್ ಮೆಡಲ್ ನೀಡಿ ಗೌರವಿಸಿದೆ. ಇದು ನಮ್ಮ ವಿಶೇಷತೆ.
badra ಹೋಮ್ ಅಪ್ಲಯನ್ಸಸ್ ಅವರು ಒಂದು ಟೀಮ್ ಅನ್ನು ಕಟ್ಟಿದ್ದಾರೆ. ಅದು ಕೂಡ ದೇಸಿ ಆಟ ಏನಿದೆ ಕಬಡ್ಡಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ badra ಹೋಮ್ ಅಪ್ಲಯನ್ಸಸ್ ಅವರು ಒಂದು ಟೀಮ್ ಅನ್ನ ರಚಿಸಿ ಅದರ ಮಾಲಕರಾಗಿರುವ ಮಂಜುನಾಥ್ ಅವರು ಅದರ ನೇತೃತ್ವವನ್ನು ವಹಿಸಿದ್ರು. ಅವರು ಅರವತ್ತೈದು ಕೆಜಿಯ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ, ಗೋಲ್ಡ್ ಮೆಡಲ್ ಕೂಡ ಪಡೆದಿದ್ದಾರೆ. ಏನ್ ಹೇಳಲಿಕ್ಕೆ ಬಯಸ್ತಾರೆ ಇದಕ್ಕೆ?
ಇಲ್ಲ, ಇಂಥ badra ಸಂಸ್ಥೆಯ ಮಾಲಕರು ಸನ್ಮಾನ್ಯ ಮಂಜುನಾಥ ಆಚಾರ್ಯರು ನಾನು ನಾನು ಅಭಿನಂದನೆ ಮಾಡಲೇಬೇಕು. ಯಾಕೆಂದರೆ ಕ್ರೀಡೆಗೆ ಕಬಡ್ಡಿಗೆ ಪ್ರೋತ್ಸಾಹ ನೀಡ್ತಿದ್ದಾರಲ್ಲ, ಇದು ಕೆಲವು ಉದ್ಯಮ ಉದ್ಯಮಗಳು ಪ್ರೋತ್ಸಾಹ ನೀಡ್ತಿಲ್ಲ. ಅಂಥ ಉದ್ಯಮಗಳನ್ನು ಪ್ರೋತ್ಸಾಹಿಸಿದಾಗ ಮಾತ್ರ ನಮ್ಮ ಕ್ರೀಡೆ ಇನ್ನಷ್ಟು ಬೆ ಮೆರುಗು ನೀಡಲಿಕ್ಕೆ ಆಗ್ತಾ ಇದೆ. ಅಂಥ kabaddi ಸಂಸ್ಥೆ ಇನ್ನೂ ಕೂಡ ಒಳ್ಳೆಯದಾಗಲಿಕ್ಕೆ ಸಾಧ್ಯತೆ ಇದೆ. ಕೇವಲ ದುಡ್ಡು ಮಾಡಿದ್ರೆ ಒಂದಲ್ಲ, ಆದರೆ ಅವರು kabaddi ಸ ವ್ಯವಸ್ಥೆ ಮಾಡಬೇಕು, ಅದು ಉರಿಬೇಕು, ದೇಶ ಕ್ರೀಡೆ ಉಳಿಬೇಕೆಂಬ ಚಿಂತನೆ ಮಂಜುನಾಥ ಆಚಾರ್ಯರಲ್ಲಿತ್ತು. ಅದಕ್ಕೋಸ್ಕರ ನಾನು ಮಂಜುನಾಥ ಆಚಾರ್ಯನ ನಾನು ಅಭಿನಂದನೆ ಮಾಡ್ತಾ ಇದ್ದೇನೆ. ಕೇವಲ ಕಬಡ್ಡಿಯ ಎಲ್ಲೆಲ್ಲೋ ದೂರದಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಟೀಮ್ ತಂದಿದ್ದಾರಲ್ಲ ಸ್ವಾಮಿ, ಇದು ಅವರ ಗುಣ, ಒಳ್ಳೆಯ ಗುಣ. ಅದಕ್ಕೋಸ್ಕರ ಆ ಮಂಜುನಾಥ ಆಚಾರ್ಯ badra ತಂಡಕ್ಕೆ ಈ ಊರಿನವರೆಲ್ಲ, ಎಲ್ಲ ಪರ ಊರಿನವರು ಈ ಈ ಸಂಸ್ಥೆಗೆ ಪ್ರೋತ್ಸಾಹ ನೀಡಬೇಕಂತ ನನ್ನ ಒಂದು ವಿನಂತಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV, ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.